ನೇಗಿಲ ಹಿಡಿದ ಹೊಲಗಳ ಉಳುವ ಯೋಗಿಯ ನೋಡಲ್ಲಿ.
ನೇಗಿಲ ಹಿಡಿದ ಹೊಲಗಳು ಆಡುದು ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಅಪರ ಸಾಧನವು. ಕಷ್ಟಗಳೆನ್ನವೇ ತಿಡುವೆಲಿತಾಗಿ ಸೃಷ್ಟಿ ನಿಯಮದೊಳಗವನಿ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಹೇ ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಶ್ರೀದೇವಿ, ನೋಡಲ್ಲಿ ನಾವು ಬಿತ್ತಿರುವ ಬಿಳಿಜೋಳ ಹೇಗೆ ತನ್ನ ತಲೆ ಎತ್ತರ ಬೆಳೆದು ನಿಂತಿರಿದೆ. ಈ ವರ್ಷದ ಪೈರು ನೋಡಿದರೆ ನಮ್ಮಂತ ರೈತರಿಗೆ ಬಹಳ ಸಂತೋಷವಾಗುತ್ತದಲ್ಲವೇ?
ಹೌದು ರೀ, ನಿಜ ಹೇಳ್ತಾ ಇದ್ದೀರಾ ನೀವು. ಈ ವರ್ಷ ಬಂದ ಪೈರನ್ನು ನೋಡ್ತಾ ಇದ್ರೆ ಈ ನಮ್ಮ ಹೊಲವನ್ನು ಬಿಟ್ಟು ಮನೆಗೆ ಹೋಗಬಾರ್ದು ಅಂತ ಒಳ್ಳೆಯ ಬೆಳೆ ಬೆಳೆದು ನಿಂತಿದೆ ಈ ನಮ್ಮ ಹೊಲದಲ್ಲಿ.
ಹೌದು ಶ್ರೀದೇವಿ, ಕಾಯಕವೇ ಕೈಲಾಸ, ಕೈ ಕಸರಾದ್ರೆ ಬಾಯಿ ಮೊಸರೆಂಬ ಗಾದೆ ಮಾತಿನಂತೆ ನನ್ನ ತಮ್ಮ ಮಾಲಿಂಗ ಭೂಮಿಯಲ್ಲಿ ಹಾಳಾಗಿ ದುಡಿದು ನಮ್ಮನ್ನೆಲ್ಲ ಅರಸನಾಗಿ ಉಣ್ಣುವಂತೆ ಮಾಡಿದ್ದಾನೆ.
ಹೌದು ಸ್ವಾಮಿ, ನನ್ನ ಮೈದುನನ ಶ್ರಮದಿಂದ ಎಂದು ಬೆಳೆಯದ ಬೆಳೆಯನ್ನು ಈ ವರ್ಷ ನಾವು ನಮ್ಮ ಹೊಲದಲ್ಲಿ ಬೆಳೆದಿದ್ದೇವೆ ರೀ. ನನ್ನ ಅವನ ಬೆಳೆನ ಅವನ ಮೈದುನನ ಆ ಋಣದಿಂದ, ಈ ಮಣ್ಣಿನ ಋಣದಿಂದ ನಮ್ಮ ಬಡತನ ಕಡಿಮೆ ಆಗಬಹುದು ಸ್ವಾಮಿ, ಬಡತನ ಕಡಿಮೆ ಆಗಬಹುದು.
ಇದೇನು ಶ್ರೀದೇವಿ, ಈ ಭೂಮಿ ತಾಯಿಯನ್ನು ವರ್ಣಿಸುತ್ತಾ ಆ ನಿನ್ನ ಮೈದುನನ್ನು ವರ್ಣಿಸುತ್ತಿರುವಲ್ಲ, ಈ ನಿನ್ನ ಗಂಡ ಉಂಡು ತಿರುಗುವ ಸೋಮಾರಿ ಎಂದು ತಿಳಿದಿರುವೆಯಾ?
ಛೇ ಛೇ, ಹಾಗೇಕೆ ತಿಳಿದುಕೊಳ್ತೀರಾ ನೀವು? ಹಚ್ಚು ಹಸಿರಿನಿಂದ ತುಂಬಿ ನಿಂತಿರುವ ಈ ಭೂತಾಯಿಯ ಮೇಲೆ ನಿಮ್ಮ ಶ್ರಮ ಕೂಡ ಇದೆ ಸ್ವಾಮಿ. ಇಬ್ಬರ ಶ್ರಮದಿಂದ ಆ ನೂರಾರು ಹಕ್ಕಿಗಳು ತೆನೆಯನ್ನು ಕುಕ್ಕಿ ತಿಂದು ಆ ಹರಿದು ಬರುತ್ತಿರುವ ಜಲಧಾರೆಯಲ್ಲಿ ನೀರು ಕುಡಿದು ಹೇಗೆ ಹಾರಾಡ್ತವೆ ಅಂತ ನೀವೇ ನೋಡಿ ಸ್ವಾಮಿ. ಆ ಹೊಲದಲ್ಲಿ
ಹಕ್ಕಿಗಳಷ್ಟೇ ಅಲ್ಲ ಶ್ರೀದೇವಿ, ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ ಎಂಬ ನಾನುಡಿಯಂತೆ ಈ ರೈತನಿಂದಲೇ ನೂರಾರು ಕೋಟಿ ಜೀವರಾಶಿಗಳ ಬದುಕುಳಿದಿರುವುದು. ಆ ಮೇಘ ರಾಜನ ಅಂತಃಕರಣ ನಮ್ಮ ಮೇಲೆದ್ದರೆ 1000 ಕೋಟಿ ಹೊರೆ ಸಹ ಸಲ ಮಡಿಬಲ್ಲ ಈ ರೈತನಿಗೆ.
ನಿಜ ಸ್ವಾಮಿ ನಿಮ್ಮ ಮಾತು. ಕೋಟಿ ಒಡೆಯನಿದ್ದರೂ ಹೊಟ್ಟಿಗೆ ತಿನ್ನುವುದು ಅನ್ನನೇ ಸ್ವಾಮಿ, ಅನ್ನನೇ. ಈ ರೈತ ಅಂದಾಗ ಈ ದೇಶಕ್ಕೆ ಅನ್ನ ಹಾಕೋನು ಈ ರೈತ, ಈ ಜಗತ್ತಿಗೆ ದೊಡ್ಡವನು ಸ್ವಾಮಿ, ಈ ರೈತನೇ ದೊಡ್ಡವನು.
ಶ್ರೀದೇವಿ ನೋಡಲಿ, ಹಚ್ಚ ಹಸರಾದ ವನರಾಶಿ, ಹರಳಿ ನಿಂತಿರುವ ದುಂಬೆ, ದುಂಬೆಯನ್ನು ಹೇರುತ್ತಿರುವ ಚಿಗಂಧಾರದಲ್ಲಿ ಹೂವಿನಂತಹ ವಾಸನೆ, ಇದನ್ನೆಲ್ಲ ನೋಡಿದ್ರೆ ನಿನಗೇನನ್ಸುತ್ತದೆ?
ರೀ, ಇದನ್ನೆಲ್ಲ ನೋಡಿ ವರ್ಣಿಸಿ ಹೇಳೋದಕ್ಕೆ ನಾನೇನು ಬಿಬಿ ಪೊಲೀಸ್ ಕವಿಗಳು ಅಂತ ತಿಳಿದಿರುವರ? ನಡೆರಿ, ಹೊಲದಲ್ಲಿ ಕೆಲಸ ಬಹಳ ಇದೆ, ಕೆಲಸ ಮಾಡುವಿರ.
ಶ್ರೀದೇವಿ, ಹಕ್ಕಿಗೆ ಆರುವುದು ಆಕಾಶಕ್ಕೆ, ಮೀನು ಈಜುವುದು ಸಾಗರದಲ್ಲಿ, ಆ ಭೂನಂಗದಲ್ಲಿ ಸೂರ್ಯ ಚಂದ್ರರೇ ಚಂದ. ಇಂದು ಈ ನಿನ್ನ ಮಧುರ ಕಂಠವನ್ನು ಕೇಳುವುದೇ ನನಗೇ ಚಂದವೋ ಚಂದ.
ನೋಡಿ, ನೀವು ಕವಿಗಳಂತೆ ಯಾವಾಗ ವರ್ಣನೆ ಮಾಡಿದ್ರು ಆವಾಗಲೇ ನನಗೆ ಗೊತ್ತಾಯ್ತು ನೀವು ಹಾಡೋದಕ್ಕೆ ನೀವು ಈ ರೀತಿ ಹೇಳ್ತಾ ಇದ್ದೀರಾ ಅಂತ. ನೋಡಿ, ನಿಮ್ಮ ಆಸೆಯನ್ನು ನಾನು ಯಾವತ್ತೂ ನಿರಾಸೆ ಮಾಡುವುದಿಲ್ಲ. ಬನ್ನಿ ಹಾಡೋಣ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ, ದಿನವೂ ಆನಂದವೇ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾನು ತಿರಿಯಾಡುವಾಗ ಬದುಕು ಸ್ವರ್ಗವೇ.
ಹಾಡುವ ನುಡಿಯೋ ಜೇನಿನ ಸಿಹಿಯೋ ಹೊಳೆಯುವ ಹಾಗೆ ಹೂವಿನ ಹಾಗೆಯೋ. ಅನುಗಾಲ ಅನುರಾಗ ಅನುಗಾಲ ಅನುರಾಗ ಶುಭಯೋಗ.
ಚೀಕಳ್ಳ ಚೀಕಳ್ಳ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ದಿನವೂ ಆನಂದವೇ. ಹೀಗೆ ನಾವು ಹಿರಿಯಾಡುವಾಗ ಬದುಕು ಸಾರ್ಥವೇ. ಲಾ ಲಾ ಲಾ. ಸಾವಿರ ಹಳ್ಳಿಯ ಸರದಾರ ಬಂದ ನೋಡೋ ವೀರಾದಿ ವೀರ. ಸಾವಿರ ಹಳ್ಳಿಯ ಸರದಾರ ಬಂದ ನೋಡೋ ವೀರಾದಿ ವೀರ. ವೀರ ಕನ್ನಡ ವೀರ ಕನ್ನಡ ಬಾಳು ಕನ್ನಡ ನನಗೆ ಕೆಂಪೊಳದಿ ಬಾವುಟಕ್ಕ ನೀನು ನಾನು ಬಾವು ನನಗಾಗಿ ಹುಟ್ಟಿದ ನೀನು ಕಾಪಾಡು ಕಾಮ ನೀನು ಜ್ವಾಲಾಮುಖಿ ವೈರಿಗೆ. ನಾಡು ಕರುನಾಡು ಎಲ್ಲ ನಿನ್ನದು, ನೀ ತಂದ ವಿಜಯ ಸದಾ ನನ್ನದು.
ಹೌದು ಹುಲಿಯ, ಅದು ಏನೋ ಅಂತಾರಲ್ಲ, ಹರಿಯದ ಮಬ್ಬಣ್ಯಾಗ ಏನ ಬಂದಕ್ಕಿಗ ಏನ ಕಾಣ್ಲಿಲ್ಲ ಅಂತ, ಹಾಯ್ ಮೀಸಿ ಬಂದವಂಗ ದೇಶನ ಕಾಣ್ಲಿಲ್ಲ ಅಂತ. ಹೆಂಗೈತ್ ನೋಡ್ರಿ ಇವ್ರಿಬ್ಬರದು ಬಾಳೆ.
ಯಾರು? ಹೋ ಹೋ, ಜಗಪತಿ ಅವರು. ಇದೇನು ಜಗಪತಿ ಅವರೇ, ಕಾರು ಏರೋಪ್ಲೇನ್ ಹತ್ತಿ ಬರುವ ಈ ನಿಮ್ಮ MLA ಸಾಹೇಬರು ನಡೆದಾಡುತ್ತಾ ಕರೆದುಕೊಂಡು ಬಂದಿದ್ದೀರಲ್ಲ, ನಡೆದಾಡೋ ಹುಚ್ಚೇನಾದ್ರೂ ಹಿಡಿದಿರಬಹುದು.
ಹುಚ್ಚು.
ಲೇ ಧರ್ಮ, ಹೆಂಡತಿಯ ಜೊತೆ ಸೌಂದರ್ಯ ಸಿಹಿ ಊಟ ಉಣ್ಣಲು ಬೀದಿ ಎಂಬುದ ಪರಿಜ್ಞಾನ ಇಲ್ಲದೆ ಅಪ್ಪಿ ಬಿಗದಾಪಿಕೊಂಡು ಒದ್ದಾಡುತ್ತಿರುವ ನಿನ್ನಂತ ಬಡಪಾಯಿ ನನ್ನ ಮಕ್ಕಳಿಗೆ ಹಿಡಿದಿರ್ಬೇಕು. ನಡೆದಾಡುವ ಹೊತ್ತು ನಾನು ನಿಮ್ಮ ತನಕ ನಿಮ್ಮ ತಮ್ಮ ಮಾಳಿಂಗನ ನೋಡಿಕೊಂಡು ಬಂದೆ.
ಏನು ಯಾಕೆ ಸಾಹೇಬ್ರೆ, ನೀವೊಬ್ಬರು ತಾಲೂಕಿನ MLA ಆಗಿ ನನ್ನ ತಮ್ಮನ ಹುಡುಕಿಕೊಂಡು ಬಂದಿದ್ದಾರೆ ಯಾಕೆ?
ಹೌದು, ಕೆಡಕಾವಿನ ಬಣ್ಣದ ಪಿಂಜಾರ ಹೆಂಗೈತ್ ನೋಡ್ರಿ ಇವನು ಮಾತಿನ ಗುಣದ ಆಕಾರ. ಅಲ್ಲಲೇ ತಮ್ಮ ಧರ್ಮಪ್ಪ, ನಿಮ್ಮ ತಮ್ಮ ನಮ್ಮ ದೇಶ ಅವ್ರನ್ನ ಎದುರು ಹಾಕೊಂಡಿದ್ದ ವಿಷಯ ಗೊತ್ತಿಲ್ಲ ನೋಡಿ ನಿನಗ?
ಏನು, ನನ್ನ ತಮ್ಮ ಮಾಳಿಂಗ ದೇಸಾಯಿಯವರನ್ನ ಎದುರು ಹಾಕಿಕೊಂಡಿದ್ದಾನೆ? ಯಾವ ಕಾರಣಕ್ಕೆ ದೇಸಾಯಿಯವರೇ?
ಸರ್ಕಾರದಿಂದ ಬಂದ ಅನುದಾನಕ್ಕಾಗಿ, ಆ ಸ್ಕೂಲ್ ಟೀಚರ್ ಚಂದ್ರಿಕಾಗಾಗಿ.
ಇದರಲ್ಲಿ ತಪ್ಪೇನಿದೆ ಸಾಹೇಬರೇ? ಸರ್ಕಾರದಿಂದ ಬರುವ ಸಾರ್ವಜನಿಕ ಆಸ್ತಿಯನ್ನು ಜನರಿಗೆ ಕೊಡಿ ಅಂತ ಕೇಳಿದ್ರೆ ತಪ್ಪೇನಿದೆ?
ಲೇ ಧರ್ಮ, ಕೊಪ್ಪಿದ ಮಗನೇ, ಸರ್ಕಾರದಿಂದ ಹಣ ಬಿಡುಗಡೆಯಾಗಿದ್ದರೆ ನಿನ್ನಿಂದವ, ನಿನ್ನ ತಮ್ಮನಿಂದವ?
ಸಾಹೇಬ್ರೆ, ನೀವು ತಾಲೂಕಿಗೆ MLA ಆಗಿರ್ಬೋದು, ಆದ್ರೆ ಇನ್ನೊಂದು ಸಲ ನನ್ನ ಗಂಡನ ಮೇಲೆ ಕೈ ಮಾಡಿದೆ ಆದ್ರೆ ನಾನು ಸುಮ್ಮನೆ ಇರೋದಿಲ್ಲ. ಆಮೇಲೆ ಎಚ್ಚರ.
ಸುಮ್ಮನೆ ಇರೋದಿಲ್ಲ. ಓಹೋ, ಪತಿಭಕ್ತಿ ಪರಮಾತ್ಮಗಳು ಗಂಡನ ಮೇಲೆ ಕೈ ಮಾಡಿದ ತಕ್ಷಣ ಉಕ್ಕಿ ಬಂತ ಇವಳಿಗೆ ರೋಷ. ಬರಲೇ ಸುಂದರಿ, ಸುಂದರವಾಗಿ ಸುಳಿತಿರುವ ಸುಳಿಗಾಳಿಯಲ್ಲಿ ಸುಪ್ರೀಂ ಎಂಬ ಸುವರ್ಣಾಕ್ಷರದಿಂದ ಮಕ್ಕಳ ಪಿಂಡ ಬಿಡುತ್ತೇನೆ ಬಾ.
ನೀಲಕಂಠ, ಊರದಾಡಬೇಡ, ಊರದಾಡಿ ನಿನ್ನ ಪಟ್ಟಿಗೆ ಉಪ್ಪಿ ಕಟ್ಟಿಕೊಳ್ಳಬೇಡ. ಹರ ಎಂದವರಿಗೆ ಆವಾಗಿ, ಶಿವ ಎಂದವರಿಗೆ ಶರಣಾಗಿ, ನಿಮ್ಮಂತ ದುಷ್ಟರ ಪಾಲಿಗೆ ಯಮನಾಗಿ ಬರ್ತಾನೆ ನನ್ನ ತಮ್ಮ ಮಾಳಿಂಗ. ಸುಮ್ಮನೆ ನನ್ನ ಹೆಂಡತಿ ಕೈ ಬಿಟ್ಟರೆ ಸರಿ, ಇಲ್ಲ ನಿನ್ನ ಕುತ್ತಿಗೆ ಕೊಂದು ಬರ್ತೀನಿ ಮಗನ.
ಲೇ ಧರ್ಮ, ಕೊಬ್ಬಿದ ಮಗನೇ, ಈ ನೀಲಕಂಠ ದೇಸಾಯಿನ ಸಾಯಿಸುತ್ತೀಯ ಮಗನೇ? ನಿನ್ನನ್ನು ಇದೇ ಕಾಲಿನಿಂದ ಹೆಚ್ಚಿಗೆ ಸಾಯಿಸಬಲ್ಲೆ.
ಏ ಬಿಡಪ್ಪ.
ಲೇ ಶ್ರೀದೇವಿ, ಏನು ತಿಳಿದುಕೊಂಡಿದ್ದೀರಿ ನನ್ನನ್ನು? ನಿನಗೆ ಎಚ್ಚರಿಕೆ ಕೊಡುತ್ತೇನೆ, ತಿಳಿದುಕೋ. ಈ ನಿನ್ನ ಗಂಡ, ಆ ನಿನ್ನ ಮೈದನರು ನನ್ನ ತಂಟೆಗೆ ಬರೆದು ಬಿಟ್ಟರೆ ಸರಿ, ಇಲ್ಲ ಹೆಣ ಬೀಳಿಸುತ್ತೇನೆ. ಏನೋ ಬಡಪಾಯಿ ನನ್ನ ಮಕ್ಕಳು ಬದುಕಲು ಬಿಟ್ಟರೆ ನನಗೆ ತೊಡೆ ತಟ್ಟಿ ನಿಲ್ಲುತ್ತಾರೆ ಏಕೆ ನನ್ನ ಮಕ್ಕಳು.
ಯಪ್ಪ ಸಾಕು ಬಿಡ್ರಿ, ನೀವು ಒಂದ್ ಹೊಡೆದ ಹೊಡ್ತಕ್ಕ ನೆಲ ಕಚ್ಚಿ ಬಿದ್ದು ಮಗ ಇನ್ನೂ ಸಹಿತ ಮ್ಯಾಗ ಕೇಳವಲ್ಲ. ಇನ್ನು ಸಾಯೋ ತನಕ ನಿಮ್ ಸವಾಸಕ್ ಬರ್ಲ ಬರ್ರಿವ.
ಲೇ ಧರ್ಮ, ನಾನು MLA ಆಗಬೇಕಾದ್ರೆ ಯಾರ ಹಂಗಿಲಿಂತ್ರ ಆಗಿಲ್ಲ ಮಗಳೇ. ಪ್ರತಿಯೊಂದು ಓಟಿಗೆ 1000 ಕೊಟ್ಟೇನೆ ಅಂದಾಗ ಸರ್ಕಾರದಿಂದ ಒಂದು ಅನುದಾನ ಸಾರ್ವಜನಿಕ ಏಕೆ ಕೊಡಬೇಕು? ಇಲ್ಲಿ ನನ್ನದೇ ಸರ್ವಾಧಿಕಾರ, ನನ್ನದೇ ಸರ್ವಸ್ವ. ಬರುತ್ತೇನೆ ಮಗಳೇ, ಬಾಲ ಮುದುಡಿಕೊಂಡು ತಿರುಗಬೇಕು ಈ ನೀಲಕಂಠ ದೇಸಾಯಿ ಮುಂದೆ. ಜಗಪತಿ.
ಹೌದು ಹುಲಿಯ, ಇವತ್ತು ಮೆಚ್ಚಗೊಂಡ್ ನೋಡ್ರಿ ನಿಮ್ಮ ಧೈರ್ಯಕ್ಕ. ಮತ್ತ ಏನಾರ ಮಾಗಿ ಕಂಟ್ರಿ ಗಿಂಟ್ರಿ ಜಗ್ಗಿರ್ ಏನು ಮತ್ತ ಇಷ್ಟ ಧೈರ್ಯದಿಂದ ಮಾತಾಡ್ಬೇಕಾದ್ರ?
ಲೇ ಜಗಪತಿ,
ನೀವ ರೀ ಅಪ್ಪ ನಮ್ಮ ಅಧಿಪತಿ. ಈ ಧರ್ಮನ ಸಂಸ್ಕಾರಕ್ಕ ಆ ಶಿವನೇ ಗತಿ. ಬರ್ರಿ ಹೋಗೋಣ.
ಸ್ವಾಮಿ ಬನ್ನಿ, ಸ್ವಾಮಿ ಬನ್ನಿ, ಆದಷ್ಟು ಬೇಗನೆ ಈ ವಿಷಯವನ್ನು ನನ್ನ ಮೈದುನ ಮಾಳಿಂಗನಿಗೆ ತಿಳಿಸೋಣ. ಈ ನೀಲಕಂಠನ ದ್ವೇಷವನ್ನು ಧ್ವಂಸ ಮಾಡೋಣ. ಬನ್ನಿ ಸ್ವಾಮಿ, ಈಗಲೇ ಹೋಗೋಣ.
ಬೇಡ ಶ್ರೀದೇವಿ, ಬೇಡ. ಈ ವಿಷಯವನ್ನು ನನ್ನ ತಮ್ಮನಿಗೆ ತಿಳಿಸುವುದು ಬೇಡ. ಯಾಕಂದ್ರೆ ಈ ನೀಲಕಂಠ ದೇಸಾಯಿಗೆ ನಾನಿಟ್ಟು ಸಾಲ ಕೊಡಬೇಕು. ಸಾಲ ಕೊಟ್ಟ ಮೇಲೆ ಕೊಪ್ಪಿ ನಿಂತಿರೋ ಇವನ ಇಬ್ಬಾಗ ಮಾಡಿ, ನನ್ನ ತಮ್ಮನಿಂದ ಇವನ ದೇಹವನ್ನು ಇಬ್ಬಾಗ ಮಾಡಿ ನನ್ನ ಮುಟ್ಟಿಸ ಸೇರನ್ನ ತೀರ್ಸಿಕೊಳ್ಳಲಿಲ್ಲ. ನನ್ನ ಹೆಸರು ಧರ್ಮನೇ ಅಲ್ಲ. ಬಾ ಶ್ರೀದೇವಿ, ಹೋಗೋಣ.
ಬಾಳಲ್ಲಿ ನೂರಾರು ಚಿಂತೆ, ಇದು 3 ದಿನದ ಸಂತೆ.